ಓಂ ಶಾಂತಿ. ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ಯಾವಾಗ ನಾವೆಲ್ಲ ಮಕ್ಕಳು ತಂದೆನ ನೆನಪು ಮಾಡಲಿಕ್ಕೆ ಕೂತ್ಕೊತೀವಿ, ಆವಾಗ ನಾವು ಆತ್ಮ ಅಭಿಮಾನಿಗಳಾಗಿ ತಂದೆನ ನೆನಪು ಮಾಡಬೇಕು. ಆವಾಗ ಏನಾಗುತ್ತೆ, ಯೋಗದ ಶಕ್ತಿ ಏನಿದೆ ಅದು ಜಮಾ ಆಗ್ತಾ ಹೋಗುತ್ತೆ. ನಾವೇನು ಮಾಡ್ತೀವಿ ಅಂದರೆ, ತಂದೆ ಎದುರುಗಡೆ ಕೂತಿದ ತಕ್ಷಣ ನಾವು ದೇಹದ ಸಂಬಂಧ ಅಥವಾ ದೇಹದ ಯಾವುದೇ ಒಂದು ಏನೋ ಲಿಸ್ಟ್ ಇರ್ಬೋದು, ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಇದಾಗ್ತಿದೆ, ನನಗೆ ಅದಾಗ್ತಿದೆ, ಏನು ಮಾಡ್ತೀವಿ, ಒಂದು ಲಿಸ್ಟೇ ಹೇಳ್ಬಿಡ್ ಹೇಳ್ತಾ ಕೂತ್ಕೊಂಡ್ಬಿಡ್ತೀವಿ. ಅದರಿಂದ ಏನಾಗುತ್ತೆ ಅಂದರೆ ನಮಗೆ ಯೋಗದ ಶಕ್ತಿ ಜಮಾ ಆಗೋದಿಲ್ಲ. ಇದರಿಂದ ಏನಾಗುತ್ತೆ, ನಮಗೆ ಯೋಗ ನೀಟಾಗಿ ಅನುಭವ ಆಗೋದಿಲ್ಲ. ಯಾವಾಗ ನಾನು ಆತ್ಮ ಅಂತ ತಿಳ್ಕೊಂಡು ಈ ಶರೀರವನ್ನು ಮರೆತು ಆತ್ಮದ ಉನ್ನತಿಗಾಗಿ ನಾವು ಕೂತ್ಕೊತೀವಿ. ಆತ್ಮ ಅಂದರೆ ಏನು? ಚೈತನ್ಯ ಶಕ್ತಿ. ಅದು ಸ್ವಧರ್ಮನೇ ಏನಾಗಿದೆ, ಶಾಂತ. ಅಂದರೆ ಮನಸ್ಸಿನ ಮುಖಾಂತರನೂ ಯಾವುದೇ ಒಂದು ಸಂಕಲ್ಪಗಳು ಬರಬಾರ್ದು, ಬರೀ ಪರಮಾತ್ಮನ ಶಕ್ತಿ ಗುಣಗಳ ಅನುಭವ ಆಗಬೇಕು. ಈ ರೀತಿ ಕೂತಾಗ ಏನಾಗುತ್ತೆ, ಯೋಗದ ಶಕ್ತಿಯ ಜಮಾ ಆಗ್ತಾ ಹೋಗುತ್ತೆ. ನೆನಪಿನಲ್ಲಿ ಏನಿದೆ, ಶಕ್ತಿ ಇದೆ. ನೆನಪಿನ ಶಕ್ತಿಯಿಂದನೇ ನಾವೇನಾಗ್ತೀವಿ, ವಿಶ್ವದ ರಾಜ್ಯವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಅಂದರೆ ವಿಶ್ವದಕ್ಕೆ ಮಾಲೀಕರು ಆಗ್ತೀವಿ. ಯಾಕೆ ಅಂದರೆ ಇವಾಗ ನಾವು ಜ್ಞಾನ ಏನು ಕೇಳ್ತೀವಿ ಅದನ್ನು ಪ್ರಾಕ್ಟಿಕಲಾಗಿ ತಂದ್ರೇ ಏನಾಗುತ್ತೆ, ಸಂಪಾದನೆ ಅನ್ನೋದಾಗುತ್ತೆ, ನಾವು ವಿಶ್ವದ ಮಾಲೀಕರಾಗೋದಕ್ಕೆ ಸಾಧ್ಯ. ನಾವು ಜ್ಞಾನವನ್ನು ಬರೀ ಕೇಳ್ದು ಅದನ್ನು ಪ್ರಾಕ್ಟಿಕಲಾಗಿ ತಂದಿಲ್ಲ ಅಂದರೆ ಏನಾಗುತ್ತೆ, ವಿಶ್ವದ ಮಾಲೀಕರಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಯಾಕೆ ಅಂದರೆ ಅಲ್ಲಿ ಅನುಭವನೇ ಮಾಡಿರೋದಿಲ್ಲ. ನಾವು ಆತ್ಮ ಶ್ರೇಷ್ಠ ಆಗುವಂತಹ ಕರ್ಮವನ್ನು ಮಾಡ್ಕೊಳ್ಳೋದಷ್ಟೇ ತಿಳ್ಕೊಂಡಿರ್ತೀವಿ, ಕರ್ಮವನ್ನು ಮಾಡಿರೋದ್ರಿಲ್ಲ. ಅದರಿಂದ ಏನಾಗುತ್ತೆ, ಆತ್ಮನಿಗೆ ಏನು ಶಕ್ತಿ ಸಿಗಬೇಕಾಗಿರುತ್ತೆ ಅದು ಜಮಾ ಆಗಿರೋದಿಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಯಾವ ಮಾತು ನೀವು ಮಕ್ಕಳ ಸಂಕಲ್ಪ ಸ್ವಪ್ನದಲ್ಲಿಯೂ ಇರಲಿಲ್ಲ, ಅದು ಈಗ ಪ್ರತ್ಯಕ್ಷದಲ್ಲಿ ಆಗಿದೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅಂದರೆ ಯಾವ ಒಂದು ವಿಚಾರ ಅಥವಾ ಯಾವುದೋ ಒಂದು ಮಾತು ನಾವು ನಮ್ಮ ಥಾಟ್ಸಲ್ಲೂ ಸಹ ಇಮ್ಯಾಜಿನ್ನು ಸಹ ಮಾಡಿರೋದಿಲ್ಲ, ಅಥವಾ ನಮ್ಮ ಕನಸಲ್ಲೂ ಸಹ ಈ ರೀತಿ ನಾವು ಕಂಡಿರೋದಿಲ್ಲ, ಅದು ಯಾವುದೊಂದಾಗಿದೆ, ಅದು ಈಗ ಪ್ರತ್ಯಕ್ಷದಲ್ಲಿದೆ, ಅದು ಯಾವುದು ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅದಕ್ಕೆ ಉತ್ತರ ತಂದೆ ತಿಳಿಸ್ತಾ ಇದ್ದಾರೆ, ನಾವು ಭಗವಂತನಿಂದ ರಾಜಯೋಗವನ್ನ ಕಲಿತು ವಿಶ್ವಕ್ಕೆ ಮಾಲೀಕರಾಗ್ತೀವಿ ಅನ್ನೋದನ್ನ ನಾವು ಥಾಟ್ ಸಹ ಕ್ರಿಯೇಟ್ ಮಾಡಿರ್ಲಿಲ್ಲ, ಅಥವಾ ಸಂ ಸ್ವಪ್ನದಲ್ಲೂ ಒಂದು ಡ್ರೀಮ್ ಕೂಡ ನಾವು ಕಂಡಿರ್ಲಿಲ್ಲ. ಅಂದರೆ ಈಗ ನಾವು ಒಂದು ಲಾಯರ್ ಆಗ್ಬೇಕಂದ್ರೆ ಏನು ಮಾಡ್ತೀವಿ, ಲಾ ಓದ್ಬಿಟ್ಟು ಆಮೇಲೆ ಲಾಯರ್ ಆಗ್ತೀವಿ. ಈಗ ಅದೇ ರೀತಿ ವಿಶ್ವಕ್ಕೆ ಮಾಲೀಕರಾಗ್ಬೇಕಂದ್ರೆ ಅದಕ್ಕೂ ವಿದ್ಯೆ ಓದಿ ನಾವು ಅದು ಆ ಪದವಿಯನ್ನು ಪಡ್ಕೊತೀವಿ ಅಂತ ನಮಗೆ ಇಮ್ಯಾಜಿನು ಸಹ ನಾವು ಮಾಡಿರ್ಲಿಲ್ಲ. ಆ ವಿದ್ಯೆಯನ್ನು ಓದಿ ಅದನ್ನು ಪ್ರಾಕ್ಟಿಕಲಾಗಿ ತಂದು ನಾವೇನಾಗ್ತೀವಿ, ವಿಶ್ವಕ್ಕೆ ಮಾಲೀಕರು ಆಗ್ತೀವಿ. ಈಗ ವಕೀಲರಾಗಬೇಕಂದ್ರೆ, ಲಾಯರ್ ಆಗಬೇಕಂದ್ರೆ ಅದಕ್ಕೆ ವಿದ್ಯೆಯನ್ನು ಓದ್ತಾರೆ. ವಿದ್ಯೆಯನ್ನು ಓದಿದ ತಕ್ಷಣ ಅವರು ಏನೋ ಒಂದೇ ಸತಿ ಹೈಯರ್ ಪೋಸ್ಟಿಗೆ ಲಾ ಅಲ್ಲಿ ಹೋಗ್ಬಿಡಲ್ಲ. ಏನಾಗುತ್ತೆ, ಅವ್ರು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾರೆ, ಮತ್ತೆ ಅದನ್ನು ಕಲಿತಾ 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 ಪ್ರಾಕ್ಟಿಕಲಾಗಿ ಮಾಡ್ತಾ ಮಾಡ್ತಾ ಹೈಯರ್ ಪೋಸ್ಟ್ಗೆ ಹೋಗ್ತಾರೆ. ಅದೇ ರೀತಿ ಇಲ್ಲೂ ಸಹ ನಾವು ಬರೀ ಕೇಳೋದಷ್ಟೇ ಅಲ್ಲ, ಕೇಳಾದ್ಮೇಲೆ ಅದನ್ನು ಪ್ರಾಕ್ಟಿಕಲಾಗಿ ತರ್ತಾ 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 ಏನಾಗಬೇಕು, ಒಳ್ಳೆ ಪದವಿಗೆ ಯೋಗ್ಯರು ಆಗ್ಬೇಕು. ಈ ರೀತಿ ನಾವು ಯಾವತ್ತಾದ್ರೂ ಇಮ್ಯಾಜಿನ್ ಮಾಡಿದ್ವಾ ಈ ರೀತಿ ಆಗ್ಬೋದು ಅಂತ? ಇಲ್ಲ. ಅದನ್ನ ಈಗ ತಂದೆ ಏನ್ ಮಾಡ್ತಿದ್ದಾರೆ, ನಮ್ಮ ಮುಖಾಂತರ ಮಾಡಿಸ್ತಾ ಇದ್ದಾರೆ. ರಾಜ್ಯ ಪದವಿಗೋಸ್ಕರ ನಾವು ವಿದ್ಯೆನ ಓದ್ತಾ ಇದ್ದೀವಿ ಅಂತ ನಾವೀಗ ಸಂಕಲ್ಪದಲ್ಲಿ ನಮ್ಗೆ ಬಂದಿದೆ. ಅಂದ್ರೆ ಓಕೆ, ನಾವೀಗ ರಾಜ್ಯ ಪದವಿಗೋಸ್ಕರ ನಾವು ವಿದ್ಯೆ ಓದ್ತಾ ಇದೀವಿ ಅಂದ್ರೆ ಏನೋ ಒಂದು ಗುರಿ ಉದ್ದೇಶ ಇದೆ, ಅದನ್ನ ನಾವು ಅಚೀವ್ ಮಾಡೋದಕ್ಕೋಸ್ಕರ ಓದ್ತಾ ಇದೀವಿ ಅಂತ ನಮ್ಗೆ ಇಲ್ಲಿ ಗೊತ್ತಿದೆ. ಈ ಹಿಂದೆ ನಮ್ಗೆ ಗೊತ್ತಿತ್ತಾ? ಇಲ್ಲ. ಸಂಕಲ್ಪ ಸ್ವಪ್ನದಲ್ಲೂ ಸಹ ಈ ವಿಚಾರ ನಮ್ಗೆ ಬಂದಿರ್ಲಿಲ್ಲ. ಈಗ ಸರ್ವಶಕ್ತಿವಂತ ತಂದೆಯಿಂದ ನಾವು ಶಕ್ತಿಯನ್ನ ಪಡ್ಕೊಂತಾ ಇದೀವಿ. ಮತ್ತೆ ಪಡ್ಕೊಂಡು ಏನಾಗ್ತಾ ಇದೀವಿ, ಸತ್ಯಯುಗದಲ್ಲಿ ಸ್ವರಾಜ್ಯ ಅಧಿಕಾರಿಗಳು ಆಗ್ತಾ ಇದೀವಿ. ಈ, ಈ ರೀತಿ ಸ್ಮೃತಿ ಇದೆ ಅಂದಮೇಲೆ ಸದಾ ನಾವು ಹೇಗಿರ್ಬೇಕು, ಅಪಾರವಾದ ಖುಷಿಯಲ್ಲಿ ಇರ್ಬೇಕು. ಅದ್ರಿಂದ ಈ ಸ್ಮೃತಿಯನ್ನ ಸದಾ ಜಾಗೃತವಾಗಿ ಇಟ್ಕೊಂಡಾಗ ನಾವು ಅಪಾರ ಖುಷಿಯಲ್ಲಿ ಇರ್ತೀವಿ. ಸ್ವರಾಜ್ಯ ಅಧಿಕಾರಿ ಅಂದ್ರೆ ಏನು? ಇವಾಗ ಸ್ವರಾಜ್ಯ ಅಧಿಕಾರಿ ಅಂದ್ರೆ ಕರ್ಮೇಂದ್ರಿಯಗಳ ಮೇಲೆ ರಾಜ್ ನಾನಾತ್ಮ ರಾಜ್ಯ ಮಾಡುವಂಥದ್ದು. ನನ್ನ ಕರ್ಮೇಂದ್ರಿಯಗಳು ಯಾವುದು? ಕರ್ಮೇಂದ್ರಿಯಗಳಂದ್ರೆ ಏನು? ನಾವು ಕೆಲಸ ಮಾಡ್ಕೊಳ್ಳು ಮಾಡೋದಕ್ಕೆ ಯೂಸ್ ಮಾಡುವಂತಹ ಒಂದು ಇನ್ಸ್ಟ್ರುಮೆಂಟ್ಸ್ ಅಂದರೆ ಸಾಧನಗಳು. ಈಗ ನಾನು ಯಾರು? ನನ್ನ ಆತ್ಮ. ನನಗೆ ಯಾವ್ಯಾವುದು ಬೇಕು ನನಗೊಂದು ಕೆಲಸ ಮಾಡ್ಬೇಕಂದ್ರೆ ಸ್ಥೂಲ ಕರ್ಮೇಂದ್ರಿಯಗಳು ಬೇಕು, ಅಂದರೆ ಕಣ್ಣು ಕಾಣಿಸುವಂಥ ಕರ್ಮೇಂದ್ರಿಯಗಳು ಬೇಕು. ಸೂಕ್ಷ್ಮ ಕರ್ಮೇಂದ್ರಿಯಗಳು ಬೇಕು, ಅಂದರೆ ಕಣ್ಣು ಕಾಣಿಸದೇ ಇರುವಂತಹ ಇಂದ್ರಿಯಗಳು ಬೇಕು. ಈಗ ಸ್ಥೂಲ ಯಾವುದು? ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ ಮತ್ತು ಇನ್ನೇನು ನಾಲ್ಗೆ ಏನೇನಿದೆ ಈ ಸೆನ್ಸ್ ಆರ್ಗನ್ಸ್ ಅಂತ ಹೇಳ್ತಾರಲ್ವಾ, ಅದೇನಾಗಿದೆ? ಕರ್ಮೇಂದ್ರಿಯಗಳಾಗಿದೆ. ಈಗ ಸೂಕ್ಷ್ಮೇಂದ್ರಿಯಗಳು ಯಾವುದು? ಮನ, ಬುದ್ಧಿ, ಸಂಸ್ಕಾರ. ಈಗ ನಾವು ಒಂದು ಆತ್ಮ ಒಂದು ಕರ್ಮವನ್ನು ಮಾಡ್ಬೇಕಂದ್ರೆ ಮೊದಲು ಮನಸ್ಸಿನಲ್ಲಿ ವಿಚಾರ ಬಂದು ಬುದ್ಧಿನಿ ಮುಖಾಂತರ ನಿರ್ಣಯ ಮಾಡಿ ಅದನ್ನ ಏನ್ ಮಾಡ್ಬೇಕಾಗುತ್ತೆ, ಕರ್ಮೇಂದ್ರಿಯಗಳ ಸ್ಥೂಲ ಕರ್ಮೇಂದ್ರಿಯಗಳ ಮುಖಾಂತರ ಮಾಡ್ಬೇಕಾಗುತ್ತೆ. ಆದ್ರೆ ನಾವು ಕರ್ಮ ಆ್ಯಕ್ಚುಲ್ ಆಗಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ನಮ್ಮ ಮನಸ್ಸಿನಿಂದ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನ ಮನಸ್ಸಿನಲ್ಲಿ ಥಾಟ್ಸ್ ಬಂದ್ಮೇಲೆ ಅದನ್ನ ನಾನು ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ತೀನಲ್ವಾ, ಅವಾಗ ಏನಾಗುತ್ತೆ, ಅದನ್ನ ಪ್ರಾಕ್ಟಿಕಲ್ ಆಗಿ ನಾನು ತಗೊಂಬಂದ್ಬಿಡ್ತೀನಿ. ಅದು ಏನಾಗುತ್ತೆ, ಫಸ್ಟ್ ಕ್ರಿಯೇಟ್ ಆಗೋದೇ ಇಲ್ಲಿ ಮನಸ್ಸಿನಿಂದ, ಬುದ್ಧಿಯಿಂದ. ಅದರಿಂದ ಬಾಬಾ ಹೇಳ್ತಾರೆ ಮನ್ಮನಾಭವ, ಮನಸ್ಸಿನನ್ನು ನನಗೆ ಕೊಟ್ಬಿಡಿ, ಆ ಮನಸ್ಸನ್ನ ನಾನು ಕೊಟ್ಟು ಆ ಮನಸ್ಸಿನಲ್ಲಿ ನನ್ನನ್ನು ಇರಿಸಿ. ಅವಾಗ ಏನಾಗುತ್ತೆ, ಅಲ್ಲಿಂದನೇ ಅಲ್ವಾ ಕರ್ಮ ಸ್ಟಾರ್ಟ್ ಆಗೋದು. ಯಾವುದೇ ರೀತಿ ವಿಕರ್ಮ ಆಗದೆ ಇರೋ ರೀತಿ ಆಗುತ್ತೆ. ಅಂದ್ರೆ ಯಾವುದೇ ಒಂದು ವಿಕರ್ಮ ಆಗದೆ ಇರೋ ಥರ ತಂದೆ ನೋಡ್ಕೊತಾರೆ. ಜೊತೆಗೆ ನಾವು ನಿರಂತರ ನಮ್ಮ ಮನಸ್ಸಿನಲ್ಲಿ ತಂದೆ ಇದ್ದಾರೆ ಅನ್ನುವಂಥ ಜಾಗರೂಕತೆ ಇರುತ್ತೆ. ಸೊ ಈ ರೀತಿ ಇವಾಗ ಏನಾಗಿದೆ, ಈ ಸಮಯದಲ್ಲಿ ಈ ಸ್ವರಾಜ್ಯ ಅಧಿಕಾರವನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಅಂದ್ರೆ ನನ್ನ ಆತ್ಮ ನನ್ನ ಕರ್ಮೇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ತಿಲ್ಲ. ಏನೇನೋ ಥಾಟ್ಸ್ ಓದ್ತಾ ಇರುತ್ತೆ, ಏನೇನೋ ವಿಚಾರ ಓಡ್ತಾ ಇರುತ್ತೆ, ಏನೇನೋ ವ್ಯರ್ಥ ಓಡ್ತಾ ಇರುತ್ತೆ, ಏನೇನೋ ಕೆಟ್ಟದ್ದು ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ. ಅದಕ್ಕೆ ಕಂಟ್ರೋಲ್ ಅನ್ನೋದೇ ಇಲ್ಲ. ಈಗ ಕಂಟ್ರೋಲ್ ಯಾವಾಗ ಸಿಗುತ್ತೆ? ಈಗ ಹೊಟ್ಟೆ ಹಸಿವು ಆಗ್ತಿದೆ, ತಲೆ ಎಲ್ಲ ಸುಡ್ತಾ ಇದೆ ಅಂದ್ರೆ ಏನ್ ಮಾಡ್ಬೇಕು? ಊಟ ತಿಂದ್ರೆ ಏನಾಗುತ್ತೆ, ಬಾಡಿಗೆ ಎನರ್ಜಿ ಬರುತ್ತೆ. ಆದ್ರೆ ಇದನ್ನ ನಾವು ಶರೀರದ ಇದು ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ. ಆದ್ರೆ ನಮ್ಮ ಮನಸ್ಸಿಗೆ ಏನ್ ಆಹಾರ ತಲುಪಿಸ್ಬೇಕು ಅದನ್ನ ನಾವು ಕೊಟ್ಟಿಲ್ಲ. ಯಾವಾಗ ಶರೀರಕ್ಕೆ ಹೊಟ್ಟೆ ಹಸಿವಾಯ್ತು, ನಾವ್ ಯಾವಾಗ ಊಟ ಕೊಡ್ತೀವಿ, ಶರೀರ ನಾವ್ ಹೇಳ್ದಂಗೆ ಕೇಳುತ್ತೆ, ನಮ್ಗೆ ಸ್ಪಂದಿಸುತ್ತೆ ಏನ್ ಕರ್ಮ ಮಾಡ್ಬೇಕಂದ್ರುನು. ಆದ್ರೆ ನಾವ್ ಮನ್ಸಿಗೆ ಏನ್ ಮಾಡಿದೀವಿ, ಊಟ ಅನ್ನೋದೇ ಕೊಟ್ಟಿಲ್ಲ. ಮನ್ಸು ಹೆಂಗಂದ್ರೆ ಹಂಗೆ ಓಡ್ತಾನೇ ಇರುತ್ತೆ. ಅದಕ್ಕೆ ಯಾವಾಗ ನಾವು ಅದಕ್ಕೆ ಏನ್ ಬೇಕೋ ಅದು ಊಟ ಕೊಟ್ಟಾಗ ಅದು ನಮ್ಮ ಕಂಟ್ರೋಲ್ಗೆ ಆಟೋಮೆಟಿಕ್ಲಿ ಬರುತ್ತೆ. ಯಾವಾಗ ಮನಸ್ಸು ಕಂಟ್ರೋಲಿಗೆ ಬರುತ್ತೆ, ಉಳಿದೆಲ್ಲ ಕರ್ಮೇಂದ್ರಿಯಗಳು ಸಹ ಏನಾಗೋಗುತ್ತೆ, ಕಂಟ್ರೋಲ್ಗೆ ಬಂದ್ಬಿಡುತ್ತೆ. ಇವಾಗ ಮನಸ್ಸಿಗೆ ಕಂಟ್ರೋಲ್ ಹೇಗೆ ತೊಗೊಬೇಕು, ಮನಸ್ಸು ಹೇಗೆ ಕಂಟ್ರೋಲಿಗೆ ಬರುತ್ತೆ ಅಂದರೆ ಯಾವಾಗ ಅದಕ್ಕೆ ಆಹಾರವನ್ನು ಕೊಟ್ಟಾಗ. ಏನು ಆಹಾರ ಕೊಡಬೇಕು? ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ಆನಂದ, ಸಂತೋಷ, ಪವಿತ್ರತೆ ಮತ್ತು ಜ್ಞಾನ, ಇಷ್ಟು ಆ ಮನಸ್ಸಿಗೆ ಕೊಡಬೇಕು. ಇಷ್ಟು ಯಾರ ಹತ್ರ ಇದೆ? ಪರಮಾತ್ಮನಲ್ಲಿ ಇದೆ. ಇವಾಗ ನಾವೇನು ಮಾಡಿದ್ವಿ, ಮನಸ್ಸನ್ನ ಹೆಂಗೆಂಗೋ ಎಲ್ಲೆಲ್ಲೋ ಕನೆಕ್ಟ್ ಮಾಡ್ತಾ ಬಿಟ್ ಹೋದ್ವಿ. ಇವಾಗ ಆ ಮನಸ್ಸನ್ನ ಪರಮಾತ್ಮನ ಜೊತೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಆದಾಗ ಏನಾಗುತ್ತೆ, ಪರಮಾತ್ಮನ ಜೊತೆ ಜೋಡಣೆ ಆದಾಗ, ನಿರಂತರ ಅಭ್ಯಾಸ ಮಾಡಿದಾಗ ನಮಗೆ ಬುದ್ಧಿ ಮುಖಾಂತರ ಏನಾಗುತ್ತೆ, ಶಾಂತಿಯ ಅನುಭವ ಆಗುತ್ತೆ, ಖುಷಿಯ ಅನುಭವ ಆಗುತ್ತೆ, ಪ್ರೀತಿಯ ಅನುಭವ ಆಗುತ್ತೆ. ನಮ್ಮಲ್ಲಿ ಆ ನೆಗೆಟಿವಿಟಿ ಕಮ್ಮಿ ಆಗೋದು ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ನಾವು ಮಾಡಬೇಕು. ಈ ರೀತಿ ಸ್ವರಾಜ್ಯ ಅಧಿಕಾರವನ್ನ ಪ್ರಾಪ್ತಿ ಮಾಡ್ಕೊಬೇಕು. ಸತ್ಯುಗದಲ್ಲಿ ನಾವು ಆಲ್ರೆಡಿ ಆ ಪ್ರಾರಬ್ಧವನ್ನ ಅನುಭವ ಮಾಡ್ತಾ ಇರ್ತೀವಿ. ಇಲ್ಲಿ ನಾವು ಆದ್ರೇನೆ ಅಲ್ಲಿ ಒಳ್ಳೆ ರೀತಿ ಪದವಿ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಈ ನಶೆ ಈ ರೀತಿಯಲ್ಲಿ ನಮಗೆ ತಂದೆ ತಿಳಿಸ್ತಾ ಇದ್ದಾರೆ, ನಮ್ಮನ್ನು ರೆಡಿ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಖುಷಿಯ ನಶೆಯಲ್ಲಿ ಇರಬೇಕು, ಅಪಾರ ಖುಷಿಯ ನಶೆಯಲ್ಲಿ ನಾವು ಮಕ್ಕಳು ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಫಸ್ಟ್ ಥಿಂಗ್ ಧಾರಣೆಯಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮನ್ನು ನಾವು ಫಸ್ಟ್ ಸೆಲ್ಫ್ ಚೆಕಿಂಗ್ ಮಾಡ್ಕೊಬೇಕು. ಈಗ ನಾನು ಸತ್ಯುಗಕ್ಕೆ ಹೋಗ್ಬೇಕಂದ್ರೆ ನಾನು ಲಕ್ಷ್ಮೀನಾರಾಯಣ ರೀತಿ ಆಗಬೇಕು. ಈಗ ನಾನು ಲಕ್ಷ್ಮೀನಾರಾಯಣ ರೀತಿ ಸಮಾನ ಆಗಿದ್ದೀನಾ ಅಂತ ಫಸ್ಟ್ ನಾವು ಚೆಕ್ ಮಾಡ್ಕೊಬೇಕು. ಈ ಭಕ್ತಿ ಮಾರ್ಗದಲ್ಲೂ ನಾರದ ಕೇಳ್ತಾನಲ್ಲ, ಏನಂತ, ನಾನು ಲಕ್ಷ್ಮೀನ ವರ್ಸೋದಕ್ಕೆ ಸರಿ ಇದ್ದೀನಾ ಅಂದರೆ ಮ್ಯಾಚ್ ಆಗ್ತೀನಾ ಅಂತ ಕೇಳಿದಾಗ ಏನಾಗುತ್ತೆ, ವಿಷ್ಣು ಏನು ಹೇಳ್ತಾರೆ, ನೀವು ಇದು ಏನೋ ಮಿರರಲ್ಲಿ ನೋಡ್ಕೊ ಅಂತ ಹೇಳಿದ ತಕ್ಷಣ ಏನಾಗುತ್ತೆ, ಮಿರರಲ್ಲಿ ನಾರದ ನೋಡ್ಕೊಂಡಿದ್ದ ತಕ್ಷಣ ಏನಾಗುತ್ತೆ, ಕೋತಿ ರೀತಿ ಕಾಣಿಸುತ್ತೆ. ಅಂದರೆ ನಾವು ಫಸ್ಟ್ ಇಲ್ಲಿ ಲಕ್ಷ್ಮೀನಾರಾಯಣನ ಸಮಾನ ಆಗಬೇಕು, ಆವಾಗಲೇ ನಾವು ಅಲ್ಲಿ ಒಳ್ಳೆ ಪದವಿ ಪಡ್ಕೊಳ್ಳೋಕ್ಕೆ ಸಾಧ್ಯ. ಈಗ ಒಳ್ಳೆ ಪದವಿಗೆ ಯೋಗ್ಯರಾಗಿದ್ದೀವಿ ಅಲ್ವಾ ಅಂತ ಹೆಂಗೆ ಗೊತ್ತಾಗುತ್ತೆ? ನಾವು ನಾವು ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮಲ್ಲಿ ಏನು ವಿಕಾರಿತನ ಇದೆ, ಏನಿಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಫಸ್ಟ್ ಸೆಲ್ಫ್ ಚೆಕಿಂಗ್ ಮಾಡ್ಕೊಳ್ಳಿ. ಅಂದರೆ ಫಸ್ಟ್ ಸೆಲ್ಫ್ ಬಗ್ಗೆ ಅಂದರೆ ನಮ್ಮ ಬಗ್ಗೆ, ಸ್ವ ಬಗ್ಗೆ ಫಸ್ಟು ಅರ್ಥಕೊಳ್ಳಿ. ನನ್ನಲ್ಲಿ ಏನು ಒಳ್ಳೇದಿದೆ, ಏನು ಕೆಟ್ಟದಿದೆ, ಏನು ಅವಗುಣಗಳಿದೆ, ಅದನ್ನು ಹೇಗೆ ಪರಿವರ್ತನೆ ಮಾಡ್ಕೊಬೇಕು, ನಾನು ಲಕ್ಷ್ಮೀನಾರಾಯಣನ ಸಮಾನ ಆಗಿದ್ದೀನಾ ಅನ್ನುವಂಥದ್ದನ್ನು ನಾವು ಏನು ಮಾಡಬೇಕು, ಫಸ್ಟ್ ನಾವು ನಮಗೆ ನಾವು ಚೆಕ್ ಸೆಲ್ಫ್ ಚೆಕಿಂಗ್ ಮಾಡ್ಕೊಬೇಕು. ಈಗ ನನ್ನಲ್ಲಿ ಯಾವುದೇ ರೀತಿಯಾದಂತಹ ವಿಕಾರ ಇಲ್ಲ ತಾನೆ, ಯಾವುದೇ ಒಂದು ವಿಕಾರಕ್ಕೆ ನನ್ನ ಮನಸ್ಸು ಕನೆಕ್ಟ್ ಆಗಿಲ್ಲ ತಾನೆ, ಯಾವುದೇ ಒಂದು ವಿಕಾರದ ಮಾತುಗಳನ್ನು ನಾನು ಆಡ್ತಾ ಇಲ್ಲ ತಾನೆ, ಅಥವಾ ನಾನು ಬರೀ ಸುತ್ತಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಾ, ಅಥವಾ ನಾವು ಅಂದರೆ ಮನಸ್ಸನ್ನು ಅಲ್ದಾಡ್ಸೋದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಾ, ಅಥವಾ ನಾನು ಒಂದೇ ಸತಿ ಪರಮಾತ್ಮನನ್ನು ತಿಳ್ಕೊಂಡು ಒಂದೇ ಸತಿ ಬಲಿಹಾರಿ ಆಗಿದ್ದೀನಾ ಅನ್ ಅಂದರೆ ತಂದೆಗೆ ಸಮರ್ಪಣೆ ಆಗಿದ್ದೀನಾ, ಇಲ್ಲ ನಾನು ತಂದೆಗೆ ಸಮರ್ಪಣೆ ಆಗಿಲ್ಲ, ಸುಮ್ಮನೆ ಬಂದು ಹೋಗ್ಬಿಟ್ಟು ಕೇಳಿಬಿಟ್ಟು ಮನೆಗೆ ವಾಪಸ್ ಹೋಗುವಂಥವ್ರಾಗಿದ್ದೀನಾ, ಇವೆಲ್ಲವನ್ನ ತಿಳ್ಕೊಬೇಕು. ಮತ್ತು ತಂದೆಗೆ ಗೌರವನ ಕೊಡುವಂತಹ ಕೆಲಸ ಮಾಡ್ತಿದ್ದೀನಾ, ತಂದೆಗೆ ಗೌರವ ಕೊಡುವಂತಹ ನಡವಳಿಕೆ ನನ್ನಲ್ಲಿದೆಯಾ, ಅಥವಾ ತಂದೆಯ ಗೌರವವನ್ನು ತೆಗೆಯುವ ನಡ ನಡವಳಿಕೆ ಇದೆಯಾ, ಅಂದರೆ ತಂದೆಯ ಗೌರವನ ಕಳೆಯುವಂತಹ ನಡವಳಿಕೆ ಇದೆಯಾ, ಈ ರೀತಿ ಏನಾದರೂ ಇದೆಯಾ ನನ್ನಲ್ಲಿ, ಈ ರೀತಿ ಯಾವುದು ಅವಗುಣಗಳಿಲ್ಲ ತಾನೇ, ಇವೆಲ್ಲ ಏನು ಮಾಡಬೇಕು, ಸೆಲ್ಫ್ ಚೆಕಿಂಗ್ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ಯಾವ್ದು ವೀಕ್ನೆಸ್ ಇದೆ, ಯಾವುದು ಬಲಿ ಏನು ಈ ವೀಕ್ನೆಸ್ ಅಂದರೆ ಏನು ಗೊತ್ತಾ? ಮಾಯೆನೇ. ಮಾಯೆ ಅಂದರೆ ಏನಿಲ್ಲ, ನಮ್ಮಲ್ಲಿ ಇರುವಂತಹ ವೀಕ್ನೆಸ್. ನಮ್ಮಲ್ಲಿ ಕೋಪ ಮಾಡ್ಕೊಳ್ಳೋದಿರ್ಬೋದು, ಬೇಜಾರು ಮಾಡ್ಕೊಳೋದಿರ್ಬೋದು, ಸಿಡಿ ಸಿಡಿ ಅನ್ನೋದಿರ್ಬೋದು, ಎಲ್ಲ ನೆಗೆಟಿವ್ ಆಗಿ ತೊಗೊಳೋದಿರ್ಬೋದು, ಇವೆಲ್ಲ ಏನಾಗಿದೆ? ವೀಕ್ನೆಸ್ ಆಗಿದೆ. ಈ ವೀಕ್ನೆಸ್ಸಿಂದ ನಾವು ಈಚೆ ಬರಬೇಕು. ಈಚೆ ಬರಬೇಕಂದ್ರೆ ಬಾಬನ ಜೊತೆ ಕನೆಕ್ಟ್ ಆಗಬೇಕು. ಈಗ ನಾವು ಈ ರೀತಿಯಾಗಿರುವಂತಹ ವಿಕಾರದಲ್ಲಿ ನಾವಿಲ್ಲ ಅಲ್ವಾ? ಇವೆಲ್ಲವನ್ನು ಸಹ ಏನು ಮಾಡಬೇಕು? ಸೆಲ್ಫ್ ಚೆಕಿಂಗ್ ಮಾಡಿ ಇದರಿಂದ ನಾವು ಈಚೆ ಬರಬೇಕು, ಇದನ್ನು ತೆಗಿಬೇಕು. ತೆಗಿಬೇಕಂದ್ರೆ ಫಸ್ಟ್ ನನ್ನಲ್ಲಿ ಏನು ಕೊರತೆ ಇದೆ ಅಂತ ಗೊತ್ತಾಗಬೇಕು. ಆ ಕೊರತೆ ಏನಿದೆ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ಕೊಡಬೇಕು. ಏನು ಹೇಗೆ ಈಚೆ ಬರಬೇಕು ಅಂತ ತಿಳ್ಕೊಂಡು ಅದನ್ನು ಈಚೆ ಬರುವಂಥ ಪ್ರಯತ್ನ ಮಾಡಿದಾಗ ಅದರಿಂದ ಈಚೆ ಬರ್ತೀವಿ. ಇಷ್ಟು ಮಾಡಬೇಕಂದ್ರೆ ನಾವು ಫಸ್ಟ್ ಚೆಕ್ ಮಾಡ್ಕೊಬೇಕಲ್ವಾ? ಅದಕ್ಕೆ ಬಾಬಾ ಹೇಳೋದು, ಚೆಕ್ ಮಾಡಿಬಿಟ್ಟು ಹಂಗೆ ಸುಮ್ಮನೆ ಆಗಬೇಡಿ, ಅದನ್ನು ಪರಿವರ್ತನೆ ಮಾಡ್ಕೊಳ್ಳಿ. Checking and change, check and change Baba ಹೇಳೋದು. ಮತ್ತು ಧಾರಣೆಯ ಎರಡನೇ ಪಾಯಿಂಟ್ ಆಗಿದೆ, ಅಪಾರ ಖುಷಿಯಲ್ಲಿ ಇರಬೇಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಪ್ರೀತಿಯಿಂದ ತಂದೆನ ನೆನಪು ಮಾಡಿ. ಯಾಕೆ? ನಾವು ಬೆಳಿಗ್ಗೆ ನೆನಪು ಮಾಡಿದಾಗ ಏನಾಗುತ್ತೆ, ತಂದೆಯ ಎನರ್ಜಿ ನಮ್ಗೆ ನಿರಂತರವಾಗಿ ಫ್ಲೋ ಆಗೋದು ಗೊತ್ತಾಗುತ್ತೆ. ನಾವು ಏನು ಮಾಡ್ತೀವಿ, ಬೆಳಿಗ್ಗೆ ನೆನಪು ಮಾಡಿಲ್ಲ ಅಂದರೆ ನಾವು ಕೆಲಸ ಕಾರ್ಯದಲ್ಲಿ ಹೋಗ್ತೀವಿ, ತಂದೆ ಜೊತೆ ಗಮನ ಅನ್ನೋದೇ ಇರೋದಿಲ್ಲ. ಆ ಆ ಎನ್ವಿರಾನ್ಮೆಂಟ್ಗೆ ನಾವು ಸೆಟ್ ಆಗಿಬಿಟ್ಟಿರ್ತೀವಿ. ಅಂದರೆ ಬೆಳಿಗ್ಗೆ ಅನ್ನುವಂಥ ಸಮಯದಲ್ಲಿ ನಾವು ಫ್ರೀ ಇರುವಂದ್ರಿಂದ ಏನಾಗುತ್ತೆ, ನಾವು ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಪ್ರೀತಿಯಿಂದ, ಸ್ವಲ್ಪ ಅಂದರೆ ಜಾಸ್ತಿ ಜಾಸ್ತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡ್ತಾ ಹೋದರೆ ಏನಾಗುತ್ತೆ, ನಮಗೆ ಆ ವಿದ್ಯೆಯ ಬಗ್ಗೆ ಕಾನ್ಸಂಟ್ರೇಷನ್ ಬರುತ್ತೆ ಮತ್ತು ಏನು ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ತಂದೆನ ನೆನಪು ಮಾಡಿದಾಗ ಮತ್ತು ತಂದೆ ಏನು ವಿದ್ಯೆನ ಕೊಡ್ತಾ ಇದ್ದಾರೆ ಅದನ್ನು ಓದಿದಾಗ ಏನಾಗುತ್ತೆ, ಇಡೀ ದಿನದಲ್ಲಿ ನಾವು ಹೇಗಿರಬೇಕು, ಅಥವಾ ಏನಾದರೂ ನಮಗೆ ತೊಂದರೆ ಬರ್ತಾ ಇದೆ ಅಂದರೆ ಫಸ್ಟೇ ತಂದೆ ಏನು ಮಾಡಿಬಿಟ್ಟಿರ್ತಾರೆ, ಎಚ್ಚರಿಕೆ ಕೊಟ್ಬಿಟ್ಟಿರ್ತಾರೆ. ಅಥವಾ ಏನಾದ್ರು ತೊಂದರೆ ಫೇಸ್ ಮಾಡ್ತಾ ಇದ್ದೀವಾ ಆ ದಿನದಲ್ಲಿ ಹೆಂಗೆ ಈಚೆ ಬರೋದು ಅಂತ ಕೊಟ್ಬಿಟ್ಟಿರ್ತಾರೆ. ಅಥವಾ ಮುಂದೆ ಏನಾದರೂ ಪ್ರಾಬ್ಲಮ್ಸ್ ಬರ್ತಿದೆಯಾ ಅದನ್ನೇ ಹೆಂಗೆ ಫೇಸ್ ಮಾಡಬೇಕು ಎಲ್ಲದನ್ನು ಸಹ ತಂದೆ ಏನು ಮಾಡ್ತಾ ಇರ್ತಾರೆ, ರೆಡಿ ಮಾಡ್ತಾ ಇರ್ತಾರೆ. ಆ ಪ್ರೀತಿಯ ಪಾಲನೆಯನ್ನು ನಾವು ಅನುಭವ ಮಾಡಬೇಕಂದ್ರೆ ಜ್ಞಾನ ಯೋಗ ಎರಡು ಬ್ಯಾಲೆನ್ಸಾಗಿ ನಾವು ಹಿಡ್ಕೊತಾ ಹೋಗಬೇಕಾಗುತ್ತೆ. ಮತ್ತು ಭಗವಂತ ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಓದಿಸಿ ಪುರುಷೋತ್ತಮರನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಯಾರಾಗಿದ್ದೀವಿ? ಸಂಗಮ ಯುಗದಲ್ಲಿ ಇರುವಂತಹ ಅನನ್ಯ ಮಕ್ಕಳು ಆಗಿದ್ದೀವಿ. ಈ ನಶೆಯಲ್ಲಿ ಸದಾ ನಾವು ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ನಶೆಯಲ್ಲಿ ಇದ್ದಾಗ ನಾವೇನು ಮಾಡ್ತೀವಿ, ಪರಮಾತ್ಮನನ್ನು ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ. ಈಗ ಮಕ್ಕಳು ಅಪ್ಪ ಅಮ್ಮನ ಮರ್ತು ಬಿಡ್ತಾರಾ? ಇಲ್ಲ. ಚಿಕ್ಕ ಚಿಕ್ಕ ಮಕ್ಳು ಏನು ಮಾಡ್ತಾರೆ, ಅಪ್ಪ ಅಮ್ಮ ಇಲ್ಲ ಅಂದರೆ ಇರೋದಿಲ್ಲ ಅವರು. ಅದೇ ರೀತಿ ಈಗ ನಮಗೆ ತಂದೆಯಾಗಿ ತಾಯಿಯಾಗಿ ಪರಮಾತ್ಮ ಸಿಕ್ಕಿದ್ದಾರೆ ಅಂದಮೇಲೆ, ಬಾಪ್ದಾದ ಸಿಕ್ಕಿದ್ದಾರೆ ಅಂದಮೇಲೆ, ನಾವು ಅವ್ರ ಮಕ್ಕಳಾಗಿದ್ದೀವಿ ಅಂದಮೇಲೆ ಮಕ್ಕಳು ಯಾವತ್ತಾದರೂ ತಂದೆ ತಾಯಿನ ಮರ್ತು ಬಿಡ್ತಾರಾ? ಇಲ್ಲ ಅಲ್ವಾ? ಆ ಪ್ರೀತಿ ನಮ್ಮಲ್ಲಿದೆಯಾ? ಇವೆಲ್ಲ ಏನು ಮಾಡಬೇಕು, ಚೆಕ್ ಮಾಡ್ತಾ ಹೋಗಬೇಕು. ಇಂದಿನ ವರದಾನ ಆಗಿದೆ, ಸರ್ವ ಗುಣಗಳ ಅನುಭವದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಅನುಭವಿ ಮೂರ್ತಿ ಭವ ಅಂತ ಹೇಳ್ತಿದ್ದಾರೆ. ಅಂದರೆ ತಂದೆಯಲ್ಲಿರುವಂಥ ಗುಣಗಳೇನು? ಶಾಂತಿ, ಸುಖ, ಆನಂದ, ನೆಮ್ಮದಿ, ಪ್ರೀತಿ, ಪವಿತ್ರತೆ, ಜ್ಞಾನ, ಇವೆಲ್ಲ ಏನಿದೆ ಇದನ್ನು ನಾವು ಪ್ರತ್ಯಕ್ಷ ಮಾಡುವಂಥ ಮಕ್ಕಳು ಆಗಬೇಕು, ಅನುಭವಿ ಮೂರ್ತಿಗಳು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಹೇಗೆ ಆ ತಂದೆ ಯಾರಾಗಿದ್ದಾರೆ? ಪ್ರೇಮ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ, ಆನಂದ ಸಾಗರ ಆಗಿದ್ದಾರೆ. ಈ ಎಲ್ಲ ಸರ್ವ ಗುಣಗಳನ್ನ ನಾವು ಅನುಭವ ಮಾಡಿ ನಮ್ಮ ಮುಖಾಂತರ ಬೇರೆಯವ್ರಿಗೆ ಅನುಭವ ಆಗ್ಬೇಕು. ಆದಾಗ ನಾವು ಅನುಭವಿ ಮಕ್ಕಳು ಆಗ್ಬಿಡ್ತೀವಿ. ಅಂದ್ರೆ ನಾವು ತಂದೆಯ ಕಾರ್ಯದಲ್ಲಿ ಶ್ರೇಷ್ಠ ಪಾತ್ರ ಮಾಡುವಂತಹ ಮಕ್ಕಳಾಗಿರ್ತೀವಿ. ಜೊತೆಗೆ ಏನಾಗುತ್ತೆ, ನಾವು ಅನುಭವ ಮಾಡ್ತಾ ಇರ್ತೀವಿ, ಬೇರೆಯವ್ರಿಗೂ ಸಹ ಅನುಭವವನ್ನ ಮಾಡಿಸ್ತಾ ಇರ್ತೀವಿ. ಈ ಕಾರ್ಯದಲ್ಲಿ ನೀವು ಮಕ್ಕಳು ನಿಮಿತ್ತ ಆಗ್ಬೇಕು. ತಂದೆನ ಪ್ರತ್ಯಕ್ಷ ಮಾಡುವಂತಹ ಅನುಭವಿ ಮೂರ್ತಿಗಳು ನೀವು ಮಕ್ಕಳು ಆಗ್ಬೇಕು. ನಾವು ಬರೀ ತಂದೆ ಜೊತೆ ಕನೆಕ್ಟ್ ಆಗಿ ಅನುಭವ ಮಾಡೋದಷ್ಟೇ ಕೆಲಸ. ತಂದೆಗೆ ವಹಿಸ್ಬಿಡ್ಬೇಕು ಜವಾಬ್ದಾರಿ. ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಆತ್ಮಕ್ಕೂ ಏನಾಗಬೇಕು, ನಿನ್ನ ಗುಣಗಳು ಶಕ್ತಿಗಳು ತಲುಪಬೇಕು. ಯಾರ್ಯಾರಿಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೀನು ತಲುಪಿಸ್ಬೇಕು ಬಾಬಾ ಅಂತ ಹೇಳ್ಬಿಟ್ಟು ಮತ್ತೆ ಇನ್ ರಿಟರ್ನ್ ಏನೂ ಕೇಳೋ ಹಾಗಿಲ್ಲ. ನನ್ಗೆ ಅದು ಬೇಕು ಇದು ಬೇಕು, ನೀನು ಇದು ಮಾಡಿದ್ರೆ ನಾನು ಅದು ಮಾಡ್ತೀನಿ, ನೀನು ಇದು ನಾನು ಇದು ಮಾಡ್ತಾ ಇದ್ದೀನಲ್ಲ ನೀನು ಅದು ಕೊಡಬೇಕು, ಇವೆಲ್ಲ ಮಾಡಬಾರ್ದು. ನಿಸ್ವಾರ್ಥತೆ ಅನ್ನೋದಿರಬೇಕು, ಪ್ರೀತಿ ಅನ್ನೋದಿರಬೇಕು, ಸತ್ಯವಾದ ಪ್ರೀತಿ ಇರಬೇಕು. ಮತ್ತು ಏನೂ ಮುಚ್ಚಿಡಬಾರ್ದು, ಮತ್ತು ನಿರಂಕರಿತನ ಇರಬೇಕು. ಒಂಚೂರೇನೋ ಎಕ್ಸ್ಪೀರಿಯನ್ಸ್ ಆಯಿತು, ಓ ನನಗೆ ಎಲ್ಲ ಗೊತ್ತು, ಈ ರೀತಿ ಎಲ್ಲ ಅಹಂಕಾರದಲ್ಲಿ ಬರ್ಕೂಡ್ದು. ಸೊ ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ನೀವೇನು ಮಾಡ್ತಿದ್ದೀರಾ ಅದನ್ನು ನಿಸ್ವಾರ್ಥತೆಯಿಂದ ಮಾಡಬೇಕು. ಯಾವಾಗ ನಾವು ಪರಮಾತ್ಮನಿಗೆ ಈ ಜವಾಬ್ದಾರಿ ಕೊಡ್ತೀವಿ, ನಮಗೆ ಅನುಭವ ಆಗುತ್ತೆ, ನಮ್ಮ ಮುಖಾಂತರ ಎನರ್ಜಿ ಫ್ಲೋ ಆಗೋದು. ಈ ಅನುಭವದಲ್ಲಿ ನೀವು ಅನುಭವ ಮಾಡಿ ಬೇರೆಯವ್ರಿಗೆ ಅನುಭವಿ ಅನುಭವ ಮಾಡಿಸುವಂತಹ ಮಕ್ಕಳಾಗಿ. ಇವಾಗ ಇಲ್ಲಿ ಏನಾಗುತ್ತೆ ಅಂದರೆ ಅನುಭವಿ ಮೂರ್ತಿ ಅಂದರೆ ಇಲ್ಲಿ ಬಾಬಾ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಅನುಭವಿ ಮೂರ್ತಿ ಅಂದ್ರೇನು, ಪರಮಾತ್ಮ ಏನು ಶಕ್ತಿಗಳ ಗುಣಗಳು ಕೊಡ್ತಾ ಇದ್ದಾರೆ ಅದನ್ನು ಅನುಭವ ಮಾಡೋದ್ರಲ್ಲಿ ಚೈತನ್ಯ ಆಗಬೇಕು. ಆದರೆ ನಮ್ಮ ಮುಖಾಂತರ ಯಾರಿಗೆ ಏನು ಬೇಕೋ ತಲುಪಿಸ್ತಾರಲ್ವ, ಅಲ್ಲಿ ನಾವು ಜಡ ಆಗ್ಬಿಡ್ಬೇಕು. ಈಗ ಏನು ದೇವಸ್ಥಾನಕ್ಕೆ ಹೋಗ್ತೀವಿ, ಮೂರ್ತಿಗೆ ಪೂಜೆ ಮಾಡ್ತೀವಿ, ಆದರೆ ಮೂರ್ತಿ ಶಕ್ತಿ ಕೊಡುತ್ತಾ ಇಲ್ಲ. ಮೂರ್ತಿ ಮುಖಾಂತರ ಯಾರು ಕೊಡ್ತಾರೆ? ಪರಮಾತ್ಮ ಕೊಡ್ತಾರೆ. ಇದು ನಮಗೆ ಈಗ ತಿಳಿದಿದೆ. ಅದೇ ರೀತಿ ಈಗ ನಾವು ಏನಾಗಬೇಕು, ಶಕ್ತಿಗಳು ಪರಮಾತ್ಮ ಕೊಡಬೇಕಾದ್ರೆ ನಾವು ಮೂರ್ತಿಗಳಾಗ್ಬಿಡ್ಬೇಕು. ಆದರೆ ಅನುಭವ ಮಾಡೋದ್ರಲ್ಲಿ ಏನು ಮಾಡಬೇಕು, ಪರಮಾತ್ಮನ ಶಕ್ತಿ ನ ಅನುಭವ ಮಾಡೋದ್ರಲ್ಲಿ ಚೈತನ್ಯ ಆಗಬೇಕು. ಬುದ್ಧಿಯ ಮುಖಾಂತರ ಅನುಭವ ಮಾಡಬೇಕು. ಯಾವಾಗ ಮನಸ್ಸನ್ನು ಕೊಡ್ತೀವಿ, ಮನಸ್ಸನ್ನ ತಂದೆ ಯೂಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಏನಾಗ್ಬಿಡ್ಬೇಕು, ನಾವು ಅನುಭವದ್ರಲ್ಲಿ ಬಂದ್ಬಿಡ್ಬೇಕು. ನಾನು ಇಲ್ಲಿದ್ದೀನಿ, ನನ್ನ ಮುಖ ನನ್ನ ಎದುರುಗಡೆ ದೊಡ್ಡ ಪ್ರಪಂಚ ಇದೆ, ಮೂರು ಲೋಕ ಇದೆ, ಮೂರು ಲೋಕಕ್ಕೆ ಶಕ್ತಿ ಹೋಗ್ತಾ ಇದೆ, ಕಿರಣಗಳು ಹೋಗ್ತಾ ಇದೆ, ಇವೆಲ್ಲ ಯಾವುದು ಸಂಕಲ್ಪಗಳು ನಮ್ಮಲ್ಲಿ ಬರ್ಕೂಡ್ದು. ಬರೀ ಅನುಭವ ಆಗ್ತಾ ಹೋಗ್ಬೇಕು. ಸಂಕಲ್ಪಗಳು ಬರ್ತಾ ಇದೆ ಅಂದರೆ ಅದು ಜ್ಞಾನ ಆಯಿತು, ಅನುಭವ ಆಗ್ತಿದೆ ಅಂದರೆ ಅದು ಯೋಗ ಆಯಿತು. ಈ ಯೋಗದಲ್ಲಿ ಏನಾಗುತ್ತೆ, ಶಕ್ತಿ ಜಮಾ ಆಗುತ್ತೆ. ಜ್ಞಾನದಲ್ಲಿ ಶಕ್ತಿ ಜಮಾ ಆಗಲ್ಲ. ಆದರೆ ಯೋಗ ಯಥಾರ್ಥವಾಗಿ ಮಾಡ್ಬೇಕಂದ್ರೆ ಜ್ಞಾನ ಬೇಕು. ಈ ರೀತಿ ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಅನುಭವಿ ಮೂರ್ತಿಗಳಾಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಅಶುಭ ಮಾತನ್ನು ಸಹ ಶುಭ ಮಾಡಿ ತೆಗೆದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಕಾರಣವನ್ನು ಕೊಡ್ತಾ ಇರ್ತಾರೆ, ಅದನ್ನು ಸಾಲ್ವ್ ಮಾಡಿಬಿಡಿ, ಅದನ್ನು ಪರಿವರ್ತನೆ ಮಾಡಿಬಿಡಿ. ಏನೇ ಒಂದು ಅಶುಭ ಮಾತುಗಳು ಬಂದ್ರೂ ಅದು ಶುಭವಾಗಿದೆ ಅನ್ನುವಂತಹ ಆ ಥಾಟನ್ನು ಕ್ರಿಯೇಟ್ ಮಾಡಿ ನಿಮ್ಮ ಪಾಯಿಂಟ್ ಆಫ್ ವ್ಯೂನೇ ಚೇಂಜ್ ಮಾಡಿಬಿಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ನಮಗೆ ಈ ಬೇಡದೇ ಇರೋ ವಿಚಾರಗಳಿಂದ ಆಲ್ಮೋಸ್ಟ್ ಅಲ್ಲೇ ನಾವು ನೈಂಟಿ ಪರ್ಸೆಂಟ್ ಈಚೆ ಬಂದ್ಬಿಡ್ತೀವಿ. ನಾವು ಇವ್ರು ಹಿಂಗಂದ್ರು ಅವ್ರು ಹಂಗಾದ್ರು ಇದು ಹಿಂಗಾಗ್ತಿದೆ ಅದು ಹಂಗಾಗ್ತಿದೆ ಅಂತ ಇದ್ರಲ್ಲಿ ಬಂದುಬಿಟ್ರೆ ಏನಾಗುತ್ತೆ, ನಾವು ನೈಂಟಿ ಪರ್ಸೆಂಟ್ ತಂದೆ ಹತ್ರ ಹೋಗೋದೇ ಇಲ್ಲ. ಈ ವಿಚಾರಗಳಲ್ಲಿ ಏನಾಗ್ಬಿಡ್ತೀವಿ, ಸಿಗಾಕೊಂಡ್ಬಿಡ್ತೀವಿ. ಅದರಿಂದ ಏನು ಹೇಳ್ತಿದ್ದಾರೆ, ಶುಭವನ್ನು ಸಹ ಅಶುಭವನ್ನು ಸಹ ಶುಭವಾಗಿ ನೋಡುವಂತಹ ಮಕ್ಕಳು ಆಗ್ಬಿಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಅಂತ ಹೇಳ್ತಿದ್ದಾರೆ. ಈಗ ಬ್ರಾಹ್ಮಣರಿಗೆ ಜೀವನದ ಜೀವದಾನನೇ ಏನಾಗಿದೆ, ಪವಿತ್ರತೆ ಆಗಿದೆ. ಅಂದರೆ ನಮ್ಮ ಆದಿ ಸ್ವರೂಪ ಅನಾದಿ ಸ್ವರೂಪನೇ ಏನಾಗಿದೆ, ಪವಿತ್ರತೆ ಆಗಿದೆ. ಆದಿ ಅನಾದಿ ಅಂದ್ರೆ ಏನು? ಅನಾದಿ ಅಂದರೆ ಪರಂಧಾಮ. ಪರಂಧಾಮದಲ್ಲಿ ನಾನು ಆತ್ಮ ಇದ್ದಾಗ ನನ್ನ ಮೂಲವಾದ ಸ್ವಧರ್ಮ ಏನಾಗಿತ್ತು, ಶಾಂತಿ ಮತ್ತು ಪವಿತ್ರತೆ ಆಗಿತ್ತು. ಯಾವಾಗ ನಾನು ಆದಿಯಲ್ಲಿ ಬಂದೆ ಅಂದರೆ ಸತ್ಯುಗದಲ್ಲಿ ಬಂದೆ, ಅನಾದಿ ಅಂದರೆ ಪರಂಧಾಮದಲ್ಲಿರುವಂಥ ಸ್ಟೇಜು, ಆದಿ ಅಂದರೆ ಸತ್ಯುಗದಲ್ಲಿರುವಂಥ ಸ್ಟೇಜು. ನಾನು ಯಾವಾಗ ಆದಿಯಲ್ಲಿ ಬಂದೆ ಅಲ್ಲೂ ಸಹ ಏನಿತ್ತು, ನನ್ನ ಸ್ವಧರ್ಮ ಪವಿತ್ರತೆ ಇತ್ತು. ಈ ಪವಿತ್ರತೆನೇ ಏನಾಗಿದೆ, ಬ್ರಾಹ್ಮಣ ಜೀವನದ ಜೀವನದಾನ ಆಗಿದೆ. ನಾನು ಅನಾದಿ ಮತ್ತು ಆದಿಯಲ್ಲಿ ಪವಿತ್ರವಾಗಿರುವಂಥ ಆತ್ಮ ಆಗಿದ್ದೀನಿ ಅನ್ನುವಂಥ ಸ್ಮೃತಿ ನಮಗೆ ಈಗ ಬಂದಿದೆ. ಈ ಸ್ಮೃತಿ ಬಂದಿದೆ ಅಂದರೆ ಪವಿತ್ರತೆಯ ಸಮರ್ಥತೆಯಲ್ಲಿ ಬರುವಂತಹ ಸಮಯ ಈಗ ನಮ್ಮದು ಆಗಿದೆ. ಅಂದರೆ ನಾವು ಆ ಎರಡು ಸ್ಮೃತಿಯಲ್ಲಿದ್ವಿ, ಅಲ್ಲಿ ಅನಾದಿಯಲ್ಲಿ ಆದಿಯಲ್ಲಿ ನಾವು ಪವಿತ್ರವಾಗಿದ್ವಿ ಅಂದರೆ ಆ ಸ್ಮೃತಿ ನಮಗೀಗ ಬಂದಿದೆ ಅಂದರೆ ನಾವು ಪವಿತ್ರವಾಗಿರುವಂತಹ ಆತ್ಮ ಆಗಿದ್ದೀವಿ ಅಂತ ಈ ಬ್ರಾಹ್ಮಣ ಜೀವನದಲ್ಲೂ ಸಹ ಪವಿತ್ರತೆಯನ್ನು ಧಾರಣೆ ಮಾಡ್ಕೊಬೇಕು. ನಾವು ಸ್ಮೃತಿ ಸ್ವರೂಪ ಆದಾಗ ಏನಾಗುತ್ತೆ, ಸಮರ್ಥ ಸ್ವರೂಪ ಆತ್ಮಗಳು ಆಗ್ಬಿಡ್ತೀವಿ. ಸ್ಮೃತಿ ಸ್ವರೂಪ, ಸಮರ್ಥ ಸ್ವರೂಪ, ಸತ್ಯವಾದ ಪವಿತ್ರ ಸಂಸ್ಕಾರವನ್ನ ಇರು ಇರುವಂಥವ್ರು ಅಂದರೆ ಸ ಪವಿತ್ರವಾದ ಸಂಸ್ಕಾರವನ್ನು ಉಳ್ಳವಂಥರು ಸತ್ಯ ಸಂಸ್ಕಾರಗಳನ್ನು ಎಮರ್ಜ್ ಮಾಡಿ ಈ ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಸಮರ್ಥ, ಈಗ ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಅಂತ ತಂದೆ ಹೇಳ್ತಾರೆ. ಅಂದರೆ ನನಗೆ ಯಾವಾಗ ಸ್ಮೃತಿ ಬರುತ್ತೆ, ನನಗೆ ಕಾನ್ಷಿಯಸ್ನೆಸ್ ಬರುತ್ತೆ. ಏನು ಕಾನ್ಷಿಯಸ್ನೆಸ್ಸು? ಈ ದೇಹದೆಲ್ಲ ಮರ್ಜ್ ಆಗಿಬಿಟ್ಟು ನಾನು ಆತ್ಮ ಅನ್ನುವಂಥದ್ದು ಎಮರ್ಜ್ ಆಗುತ್ತೆ. ಅವಾಗ ನಮಗೆ ಪವಿತ್ರತೆ ಅನ್ನೋದು ಮೂಲ. ಅಂದರೆ ಮನಸ ವಾಚ ಕರ್ಮಣ ಕ್ಲೀನ್ ಆಗಿರುವಂಥದ್ದು ಅಷ್ಟೇ ಪವಿತ್ರತೆ ಅಂದರೆ. ಸೊ ಮನಸ ವಾಚ ಕರ್ಮಣ ಪ್ರತಿಯೊಂದರಲ್ಲೂ ಕ್ಲೀನಾಗಿರೋದಂದರೆ ನಮಗೆ ಗೊತ್ತಾಗೋಗುತ್ತೆ. ಆ ಸ್ಮೃತಿ ಯಾವಾಗ ಬರುತ್ತೆ ಆವಾಗ ನಾವು ಏನು ಪಡ್ಕೊಬೇಕೋ ಅದರಲ್ಲಿ ಸಮರ್ಥರಾಗ್ಬಿಡ್ತೀವಿ. ನಾನು ಏನಾಗಿದ್ದೀನಿ, ನಾನು ಆತ್ಮ ಆಗಿದ್ದೀನಿ ಅನ್ನುವಂಥ ವಿಷಯದಲ್ಲಿ ಸಮರ್ಥ ಆಗ್ಬಿಡ್ತೀನಿ. ಆ ರೀತಿ ಪ್ರತಿಯೊಂದನ್ನು ಧಾರಣೆ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಏನಾಗುತ್ತೆ, ಒಂದು ದಾರಿ ಆಗ್ತಾ ಹೋಗುತ್ತೆ. ಇದೆಲ್ಲ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಧಾನವಾಗಿ ನನ್ನಲ್ಲಿ ಆಗುವಂಥ ಪರಿವರ್ತನೆಯ ಕಡೆ ನಾವು ನೋಡ್ತಾ ಹೋಗ್ತೀವಿ. ಏನು ಚೇಂಜಸ್ ಆಗಿದೆ, ನಾನು ಫಸ್ಟ್ ಹೇಗಿದೆ, ಈಗ ಹೆಂಗಾಗಿದ್ದೀನಿ, ಇವೆಲ್ಲ ಏನಾಗುತ್ತೆ ಸ್ಲೋ ಆಗಿ ಸ್ಲೋ ಆಗಿ ಗೊತ್ತಾಗ್ತಾ ಗೊತ್ತಾಗ್ತಾ ತಂದೆ ಏನು ಹೇಳಿದ್ದಾರೆ ಅದನ್ನು ಧಾರಣೆ ಮಾಡ್ತಾ ಹೋಗಬೇಕು. ತಂದೆ ಏನು ಹೇಳಿದ್ದಾರೆ ಅದನ್ನು ನಾನು ಫಾಲೋ ಮಾಡಬೇಕು ಅಂತ ಬಂದು ನಾವೇ ಆಟೋಮೆಟಿಕಲಿ ಧಾರಣೆ ಮಾಡ್ತಾ ಹೋಗ್ತೀವಿ. ಸೊ ಇವಾಗ ಈ ನೆಗೆಟಿವಿಂದ ಈಚೆ ಬರಬೇಕಂದ್ರೆ ಪಾಸಿಟಿವ್ ಜೊತೆ ಕನೆಕ್ಟ್ ಆಗಬೇಕು. ಯಾವಾಗ ಯಾವ ವಿಚಾರ ಕಡೆ ನಾವು ಹೆಚ್ಚು ಗಮನ ಕೊಡ್ತೀವಿ ಅದರಂತೆ ನಾವು ಆಗ್ತಾ ಹೋಗ್ತೀವಿ. ಈಗ ಗಮನ ನಾವು ನೆಗೆಟಿವ್ ಕಡೆ ಕೊಟ್ಟರೆ ನೆಗೆಟಿವ್ ಬರ್ತಾ ಹೋಗುತ್ತೆ. ಸ್ವಲ್ಪ ಆ ಇದರಲ್ಲಿ ಇದ್ದೀವಿ ಅಂತ ಗೊತ್ತಾದ್ಮೇಲೆ ನಾವು ಯಾವಾಗ ಪಾಸಿಟಿವ್ ಕಡೆ ಸ್ವಲ್ಪ ಒಂದು ಎಫರ್ಟ್ಸ್ ಹಾಕಿ ಒಂದು ನಾಲ್ಕೈದು ದಿವಸ ಪಾಸಿಟಿವ್ ಕಡೆ ಮನಸ್ಸು ಬಿಟ್ಟರೆ ಏನಾಗುತ್ತೆ, ನೆಗೆಟಿವ್ ಆಟೋಮೆಟಿಕ್ಲಿ ಹೊರ್ಟೋಗುತ್ತೆ. ನಮಗೆ ಕಷ್ಟ ಅಂತಲೇ ಅನಿಸೋದಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಪರಿಶ್ರಮ ಆಗುತ್ತೆ, ಬಟ್ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಆರಾಮಾಗಿಬಿಡುತ್ತೆ. ಬಾಬಾ ಅಂದರೆ ಒಂಥರ ನಮಗೆ ನ್ಯಾಚುರಲ್ ಆಗಿ ನಮ್ಮ ಜೊತೆ ಇರುವಂತಹ ಅನುಭವ ಆಗ್ತಾ ಹೋಗುತ್ತೆ. ಅಚ್ಚ, ಓಂ ಶಾಂತಿ. ನಾನಾತ್ಮ ಕರ್ಮೇಂದ್ರಿಯಗಳ ಮಾಲೀಕ, ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿದ್ದೇನೆ. ಈ ಅಂತಿಮ ಜನ್ಮದಲ್ಲಿ ಸಂಗಮಯುಗದ ಬ್ರಾಹ್ಮಣನಾಗಿ ಜನ್ಮವನ್ನು ಪಡೆದುಕೊಂಡಿದ್ದೇನೆ. ಈ ಸಂಗಮಯುಗದಲ್ಲಿ ನನ್ನ ಆತ್ಮನ ಮುಖ್ಯವಾದಂತಹ ಗುರಿ ಉದ್ದೇಶ ಏನಿದೆ ಎಂದರೆ, ನನ್ನ ತಂದೆಯನ್ನು ಸಂಪೂರ್ಣವಾಗಿ ಅನುಭವ ಮಾಡುವಂಥದ್ದೇ ನನ್ನ ಗುರಿ ಉದ್ದೇಶ ಆಗಿದೆ. ನನ್ನ ತಂದೆ ನಿರಾಕಾರ ಆಗಿದ್ದಾರೆ. ಅವರಲ್ಲಿರುವಂತಹ ಶಕ್ತಿಗಳ ಅನುಭವವನ್ನು ನಾನಾತ್ಮ ಅನುಭವ ಮಾಡ್ತಾ ಇದ್ದೇನೆ. ಪ್ರತಿ ಕರ್ಮದಲ್ಲೂ ಸಹ ನನ್ನ ಗುರಿ ಏನಾಗಿರುತ್ತೆ, ಪ್ರತಿ ಕರ್ಮದಲ್ಲೂ ತಂದೆಯ ಜೊತೆಗಾರಿಕೆಯನ್ನು ಅನುಭವ ಮಾಡಿ, ಅವರಲ್ಲಿರುವಂತಹ ಗುಣಗಳ ಅನುಭವವನ್ನು ಮಾಡಿ, ಅದನ್ನು ಯಾವ ಯಾವ ಆತ್ಮಗಳಿಗೆ ತಲುಪಿಸಬೇಕು ತಂದೆ, ತಂದೆ ಅದನ್ನು ತಲುಪಿಸೋದಕ್ಕೆ ಸಾಧನ ಬೇಕಲ್ವಾ, ಆ ಸಾಧನ ನಾನಾಗಿದ್ದೇನೆ. ಪ್ರತಿ ಕರ್ಮದಲ್ಲೂ ಸಹ ತಂದೆಯಲ್ಲಿರುವಂಥ ಗುಣಗಳಾದ ಶಾಂತಿ, ಸುಖ, ಆನಂದದ ಅನುಭವ, ಪವಿತ್ರತೆಯ ಅನುಭವ, ಶುದ್ಧ ಸಂಕಲ್ಪಗಳ ಅನುಭವ ಎಲ್ಲವೂ ಸಹ ನನಗೆ ಆಗ್ತಾ ಇದೆ. ತಂದೆ ನಿರಂತರ ನನ್ನ ಮನಸ್ಸಿನಲ್ಲಿ ಇದ್ದಾರೆ. ನಾನು ನಿರಾಕಾರ ಆತ್ಮ, ನಿರಾಕಾರ ತಂದೆಯ ಗುಣಗಳನ್ನು ಅನುಭವ ಮಾಡುತ್ತಿದ್ದೇನೆ. ಈ ರೀತಿ ಪ್ರತಿ ಕರ್ಮದಲ್ಲೂ ತಂದೆಯನ್ನ ನಾನು ಆತ್ಮ ಅನುಭವ ಮಾಡುತ್ತಿದ್ದೇನೆ. ಅಚ್ಚ, ಓಂ ಶಾಂತಿ. Thank you Baba, thank you drama, thank you Ishwariya Parivar. Om Shanti.